ನಮ್ಮ ಏನ್ ಮಾಡತ್ತಿತ್ತು? ಅದ್ರ ಹಾಕೊಂಡ ಕುಡಿಬೇಕು ನೀರ. ನೀರ್ ಹತ್ರ ಹಾಕೊಂಡ ಕುಡಿತಿ ಅಂದ್ರೆ ಓದ ಬಿಡ್ತಿ.
ಪಪ್ಪ ಕಡೆ.
ಬಿಡಲ್ಲ, ಗಟ್ಟಿ ಹಿಡ್ಕೊ ಸಮ್ಮ, ಗಟ್ಟಿ ಹಿಡ್ಕೊ. ಹಿಡ್ಕೊಲಾಕಿನ ಹಿಡ್ಕೊ ಆಕಿನ ಶಿವ ಸಾಕು ಹಿಡ್ಕೊ ಆಕಿನ. ಹ್ಮ್
ಏ ಸು ಈಗ ಕೊಡಿ ಹಾಕೊಂಡ್ಬರ್ತಾವ.
ಹಾಂ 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 ಸಮ್ಮ ಹಿಡ್ಕೊ, ಗಟ್ಟಿ ಹಿಡ್ಕೊ ಅಮ್ಮ. ಹ್ಞೂ
ಆ ಕೈ ಬಿಡ್ರಿ. ಅಷ್ಟಿಕೋ ಬಸ್ತು.
ಹಿಡ್ಕೋಗ ಸಾಗು ಸಾಗು ಕೈ ಬಿಟ್ಟಿ.
ಏ ಬಸ್ ಕೈ ಬಿಡ, ಒಂದು ಬೀಳ್ತಾನ.
ಹಾ ಸಾಕು ಸರಿ ಸಮ್ಮು ಇಳಿತಿ. ಈ ಮೊದಲ್ ಮೊದಲು ನಾವು ಆಡ್ತಿದ್ವು ನೋಡಿ ಇದನ್ನೇ, ನಾವು ಆಡ್ತಿದ್ದು. ಈಚೆ ಕಡೆ ಒಬ್ರು ಕುಂದ್ರ, ಈಚೆ ಕಡೆ ಒಬ್ರು ಕುಂದ್ರದ, ಹಿಂಗೆ ಹಿಡ್ಕೊಂಡ್ ಕುಂದ್ರದು ಹಿಂಗೆ. ಹ್ಞೂ ಹಾಂ ಇವ್ನು ತೂತ್ ಹಿಡ್ಕೊಂಡ್ ಕುಂದ್ರು ಅವ್ನ ಗಟ್ಟಿಗೆ ಹಿಂಗೆ ಹಾಕೊಂಡಿದ್ದು. ಅವ ಹೊಲ ಇದ್ರ ಅವ್ರ ಚಕ್ಡ್ಯಾವ್ರು ಬೈತಿದ್ರ, ಹಗ್ಗ ಹರಿತೈತಿ ಆಡಬೇಡ್ರಿ ಅಂತೀರ.
ಆ ಟೈರ್ ಹಾಕಾರ ಹರಿಲ್ ಅವ್ರ ಹಗ್ಗ ಹಗ್ಗ ಹರಿತಾರ.
ಹಾಂ ಹರಿತಾ ಟೈರ್ ಹಾಕ್ತಿದ್ರನ. ಓಮ ನೀನು ನೀ ಬೇಡವ ಸಾಕು.
ಸಮೂ ಬುದ ದುಡ್ಕೋರಿ. ಚೆನ್ನಾಗ ಬರ್ರಿ ಪಾರ್ ಮುಸರ್ಲೆ.
ಯವ್ವ ಕತ್ತಲಾಗೂ ಆಡ್ತಾರವ ಇವ್ರು. ಏ ಬಿಡ್ರಿ ಎಷ್ಟು ಮಂದಿ ಹುಡುಗರು ನೀವೊಬ್ಬ ಇಲ್ಲ ಬಡಿತೈತೆ ಸಮ ಬೀಳ್ತೈತೆ. ಏಯ್
ಸಮೋಸ ಹಾಕೋಬೇಕ.
ತಾಲಿಪಟ್ಟಿ ಮಾಡತ್ತಾನ.
ಏನೇನು ಹಾಕ್ತೀರಿ ಹೇಳಿ ಹಿಟ್ಟಿಗೆ ಇದಕ್ಕೆ?
ಇದಕ್ಕೆ ಹಸಿ ಕೊತ್ತಂಬರಿ, ಜೀರಿಗೆ, ಕರಿಬೇವ, ಟೊಮ್ಯಾಟೊ ಮತ್ತು ಸೌತೆಕಾಯಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿ ಎಲ್ಲ ಕೂಡಿ ಕಲಸ್ತೇವೆ.
ಹ್ಞೂ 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 ಹ್ಞೂ
ಕಲಸಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹೆಂಚಿ.
ಹ್ಞೂ ಪಾಪು ಹಸ್ತದ ಬಂಗಾರಿ ಫ್ರೆಶ್ ಅಜ್ಜನ್ ತೆಗ್ದಿರೋಗ್ಲ. ಅಷ್ಟನ್ನು ಸಮ ಪ್ರಮಾಣ ಹಾಕ್ಬೇಕಲ್ಲ.
ಹ್ಞೂ ಅಡಿಗೆ ಹಾಕು ಸಕ್ರೆ ಹಾಕಿ ಮಾಡ್ತೇವೆ.
ಹಂಗ. ಹಾಂ
ಇವು ಬ್ಯಾಸ್ಗೆ ದಿನಕ್ಕೆ ಈಗ ಇವ ಚಲೋ.
ದೋಸೆಗಿಂತ ಇವ ಚಲೋ ರೀ.
ಹ್ಞೂ.
ಒಂದು ಹಾಕುವ ನೋಡೋಣ ಹೆಂಗೆ ಹಾಕ್ತೀರ ಅನ್ನೋದು. ಸಮ್ಮು ಬೀಡುವ ಆಗಿಂದಾಗ ಕಲಿಶ್ ಮಾಡುವಂಥ ಒಂದು ಇದು.
ಹ್ಮ್
ಒಬ್ಬೊಬ್ರು ಏನು ಮಾಡ್ತಾರ,
ಹ್ಮ್
ಹಿಟ್ಟು ಗಟ್ಟಿಗೆ ನಾದೆ ಬಡಿತಾರ ತರ್ತಾರೆ ಹಿಂಗ.
ಅವು ಚಲೋ ಹತ್ತಲ್ಲವ.
ಹೌದು.
ಆರ್ಯ ದೋಸೆ ಹತ್ತಲ್ಲ.
ಹ್ಞೂ ತಾಲಿ ಪಟ್ಟಿ ತಾಲಿ ಪಟ್ಟಿ ಬೆಣ್ಣೆ ಹಚ್ಕೊಂಡ ಹುಡುಗರಿಗೆ ಇದು ಕೊಡೋದಾದ್ರೆ ಬೆಣ್ಣೆ ತುಪ್ಪ ಹಚ್ಕೊಂಡು ಹಚ್ಕೊಟ್ರೆ ಮಾಡ್ತೈತಿ. ಎಲ್ಲ ತರಕಾರಿಗಳು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಪುಡಿ ಇದನ್ನ ಹಾಕ್ಯವು ಇಂಥ ರುಬ್ಬಿ. ಆನಂತರ ಕೊತ್ತಂಬರಿ, ಕರಿಬೇವು, ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಸೌತೆಕಾಯಿ, ತರಕಾರಿ ತಾಲಿಪಟ್ಟು. ಎರಡು ಗಂಟೆಗೆ ಹೇಳ್ತೀವಿ ದಿನಾನೇ?
ದಿನ ಆರು ಗಂಟೆಗೆ ಹೇಳ್ತಾರೆ.
ಹಾಂ, ಆರು ಗಂಟೆ ಬಿಡು ಬಿಡು, ನಾಷ್ಟ ಮಾಡಕ್ಕೆ ಬರ್ತೈತೆ ಬಿಡು.
ದಿನ ಆರು ಗಂಟೆ. ಹ್ಮ್
ಖಾರ ಐತಿ, ಕೆಂಪು ಖಾರ ಹಚ್ಕೊ ತಿನ್ನಕ್ಕೆ ಬರ್ತೈತೆ ಬಿಡು. ನಮ್ಮವ್ವ ದಿನ ಹಂಡೆ ಬೆಳಗ್ಬೇಕು ನೋಡ್ರಿ, ತಕ ತಕ ಅನ್ಕೊಂತ ಇರ್ಬೇಕು ಅದು ಹಂಡೆ. ಅದ್ರ ಮ್ಯಾಗ ನೀರು ಸೋರಂಗಿಲ್ಲ, ಒಂದಿಟ್ಟು ಕಲಿ ಆಗಂಗಿಲ್ಲ. ಇದನ್ನೇ ನಿಮ್ಗೆ ಯಾವ ಮತ್ತೆ ಬೆಳಗಾಕ ಹಚ್ಚತ್ತಾಳ ನೋಡ್ರಿ ಈಗ. ಹಿಂಗೇನು ಕಲಿ ಆಗಂಗಿಲ್ಲ. ಇವತ್ತು ಬಂದು ತೆಗೆದು ಬೆಳಗೋದತ್ ನೋಡ್ರಿ ಈಗ. ಬೆಳಿಗ್ಗೆ ಎದ್ದು ಎದ್ದುಗಳೇನ ಪರ್ಸಿ ಒರ್ಸೋದು. ಯಾವ ಹಿಂದೆಲ್ಲ ಒರ್ಸಿದ್ ನಡೀದಿಲ್ಲ.
ಏ ಎದ್ ಕೂಡಲೇ ಕಸ ಪರ್ಸಿ ಆದಿಂದ ಚಾ ಚಾ ಗ್ಯಾಸ್ ಒರೆಸಿ ಚಾ ಕುಡಿ, ಚಾ ಮಾಡ್ಕೊಡು.
ಹ್ಞೂ
ಅತ್ತ ಎಮ್ಮೆ ಹಿಂಡ್ಕೊಡು.
ಹ್ಞೂ ಎಮ್ಮೆ ಹಿಂಡ್ಕೋದು, ಆಕಳ ಹಿಂಡ್ಕೋದು
ಹ್ಮ್ ಆ ನಂತರ ನಾಷ್ಟ.
ಅಷ್ಟ ಚಲೋ ಬಿಡುವ. ಇವ್ ಹಿಂಗೆ ಆ್ಯಕ್ಟಿವ್ ಆಗಿ ಹಿಂಗೆ ಇರ್ಬೇಕು ನಮ್ಮ ಮನುಷ್ಯ.
ಹ್ಮ್ ಹ್ಮ್
ಕೈಕಾಲು ಹಗರ್ ಇರ್ತಾವ. ನೀನು ಕೈ ಕುಂತ್ರಿ ಅದೇನಾಗ್ಬಿಡ್ತೈತಿ, ಕೈಕಾಲ ಮುಗಿದಲ್ಲ ಹಲೋ ಬೇ.
ಹ್ಮ್
ಕಲ್ಲಾರಿ ಕಂದ್ರ ಖಾರ ಅರಿದಾರ ಈಗಾರು ಕಲ್ಲಾಗನ ಇರ್ತಾಳ ನೋಡ್ರಿ ನಮ್ಮವ್ವ ಈಗಾರು.
ಹ್ಮ್
ಆ ಕುಟ್ಟುದಾರು ಏನಾರ ಏಲಕ್ಕಿ ಲವಂಗ ಕುಟ್ಟೋದಾರು ಇಲ್ಲಿ ತೋರಿಸ್ತದ ನೋಡ್ರಿ. ಅದು ಸಣ್ಣ ಇದ್ರಾಗ ಕುಟ್ಟೋದು, ಆಮೇಲೆ ಖಾರ ಅಂತ ಇದ್ರಾಗನ ಅರಿದು, ಇದ್ರಾಗನ ಏಲಕ್ಕಿ ಲವಂಗ ಕುಟ್ಟೋದು, ಆನಂತರ ಖಾರ ಅರಿದು ಆ ಇದ್ರಾಗ. ನಿಮ್ಮ ತಾಲಿಪಟ್ಟಿ, ಕೊಬ್ಬರಿ ಚಟ್ನಿ, ಮೊಸರ, ಖಾರ ಚಟ್ನಿ.
ಈ ಉಳ್ಳಾಗಡ್ಡಿ ಪಲ್ಯನೂ ಹಚ್ಕೊಂಡ್ ತಿನ್ಬೋದು ಅದ್ರಾಗ.
ಹಿಂದ್ ಹತ್ತ ನೋಡಕ್ಕೆಲ್ಲ.
ಬೆಲ್ಲ ತಂದ ಈ ಥರ ಸಾವಧಾನ ಬೆಲ್ಲ ಇಲ್ಲ.
ಒಂದು ಸ್ವಲ್ಪ ಇದನ್ನ ಹಾಕ್ಬಿಡೋಣ್ರಿ ಏನ್ರಿ ಹಸಿ ಒಟ ಒಟ.
ತಂದ. ನಾಷ್ಟ ಆಗೈತವ? ಹ್ಮ್.
ಹಾಂ, ಆಗೈತೆ. ನಿಂಗೆ ಫೋನ್ ಹಚ್ಚಾತಿದ್ದು, ನೀ ಏನು ಇರಲಿಲ್ಲ. ನೀವು ನೀವು ಇದಕ್ಕೆ ಹೋಗಿದ್ನೆಪ್ಪ ಅಂಗಡಿಗೆ?
ಇಲ್ಲೇ ಇರ್ಬೇಕು ಕೆಳಗಲ್ಲಿ.
ಖಾರ ಸಿಟ್ಟೈತಲ್ಲ ಇವಾಗ.
ಇದ್ರಾಗ ಇಲ್ಲವ.
ಮೊಸರು ಮೊಸರು ಕೊಡ್ಬೇಟ.
ಇಷ್ಟು ಹಿಂದೆ ಬೇಕಿರಾಕಿಲ್ಲ.
ಯಾವ ಯಾವ ಮೊಸರು ಕೊಡೋ ಸ್ವಲ್ಪ. ಮೊಸರು ಹಚ್ಚಿಲ್ಲ ಅಪ್ಪ. ಇದ್ರ ಖಾರ ಅಂತ ಹಚ್ಬೇಕು ಇವತ್ತು.
ಇಲ್ಲದ. ಬಿಸಿನೀರ ಹಾಕೋದ್ರ ಹಂಗ ತಣ್ಣೀರ ಹಾಕಿಲ್ಲ.
ಹಂಗ ನಡೀತೈತ್ರಿ ಅದಕ್ಕೇನು. ಯಪ್ಪ, ಇದ್ರಾಗ ಇದನ್ನ ಹಾಕ್ಯಾನಪ್ಪ ನಾ, ಒಂದು ಒಂದು ಟೊಮೆಟೊ ಹಾಕ್ಯಾನ. ಆರ ಅದ್ರ ಬೀಜ ಪೀಜ ಎಲ್ಲ ತೆಗ್ದ ನೋಡಪ್ಪ. ಹಾಂ.